ಓಕೆ, ಹಾ ಮೊದಲಿಗೆ ಅದನ್ನ ಬಿಡ ಅಪ್ಪಾಜಿ. ಎಲ್ಲರೂ ಆರಾಮದಿರಿ ಅನ್ಗೊಳ್ರ? ಸಮಸ್ತ ಹಲಗಣಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ, ತಾಯಂದಿರಿಗೂ, ಹಿರಿಯರಿಗೂ, ಕಮಿಟಿಯ ಸರ್ವ ಸದಸ್ಯರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ನಿಮ್ಮೂರಿಗೆ ನಮ್ಮ ಕಲಾ ತಂಡ ಬರಮಾಡಿಕೊಂಡಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಕೇಳಿ ನಿಮ್ಮಿಂದನೇ ವೈರಲ್ ಆಗಿರುವಂಥ ಒಂದು ಅದ್ಭುತವಾದ ಗೀತೆ ಸೌಂಡ್.
ಬಿರಾದರ್ ಸರ್ ಅವರು, ಶೇಖು ಜೈನಾಪುರ್ ಸರ್ ಅವರು, ರಮೇಶ್ ತಳವಾರ್ ಸರ್ ಅವರ ಪ್ರೀತಿಗೋಸ್ಕರವಾಗಿ ಈ ಗೀತೆಯನ್ನು ಹಾಡಬೇಕಂತ 500 ರೂಪಾಯಿಗಳ ಕಾಣಿಕೆಯನ್ನು ನೀಡಿದ್ದಾರೆ.
ಇನ್ನೊಮ್ಮೆ ಹೆಸರು ಹೇಳ್ರಿ ಸರ್.
ನಮ್ಮ ಪ್ರಶಾಂತ್ ಬಿರಾದರ್ ಅವರು,
ಪ್ರಶಾಂತ್ ಬಿರಾದರ್ ಸರ್ ಅವರು,
ಶೇಖು ಜೈನಾಪುರ್ ಅವರು, ರಮೇಶ್ ತಳವಾರ್ ಸರ್,
ಶೇಖು ಅಣ್ಣ ಜೈನಾಪುರ್, ರಮೇಶ್ ಅಣ್ಣ ತಳವಾರ್ ಸರ್ ಅವರು, ಅವರ
ಪ್ರೀತಿಗಾಗಿ,
ಅವರ ಹಳೆ ಪ್ರೀತಿಗಾಗಿ. ಓಕೆ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ, ಗೆಳತಿ ಮರತಿ ಮರತಿ ಪ್ರೀತಿ.
ಮೀನ ತಾನಾಗೆ ಬುಟ್ಟಿಗ್ ಬಿತ್ತು ಬಿಸದನ ಬಲೆನ ಬಿಟ್ಟಾಕ ನಿನ್ನ ಡೌಟ ಸರಿ ಐತಿ ನನ್ನ ರೂಟ ಜವಾರಿ ಜನ ನಾನು ಹಾರಿಸಲೇನ ನನ್ನ ಫ್ಲೈಟ್ ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ ಎರ್ರ ಬೆರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗಾರಿ ಲಾಲಿಪಾಪ್ ಕೊಡೋದಂದ್ರ ಇವಳಗ ತುಂಬಾ ಇಷ್ಟ ರೀ ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ.
ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾ ನಿನ್ನ, ಮರಿದಿಲ್ಲ ಗೆಳತಿ ಸಾಯುವತನ ನೀ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ, ನಾ ನಿನ್ನ ಸ್ವಾದರ ಬಂದಾಳ ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದ ತಂದಾಳ, ಹೊಟ್ಟಿ ಉರುಸುತ್ತಾಳ ಬಗಲಾಗ ಕೂಸೊಂದ ತಂದಾಳ.
ಏ ಬರ್ತೆ ನಂದಾಳ ದೋಸ್ತ ಹಬ್ಬಕ್ಕ ನನ್ನಾಕಿ, ಬರ್ತೆ ನಂದಾಳ ದೋಸ್ತ ಹಬ್ಬಕ್ಕ ನನ್ನಾಕಿ, ಮೂಗ ಮುರಿಯಾಕಿ ಸೀರೆಗ ಸೋಗ ಮಾಡಾಕಿ.
ಹೌದು. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಗಲಿ ಆಗು ನೋವ ಯಾರಿಗೆಳು ಗೆಳತಿ ಬರಿಯಳುವುದ.
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ ಹೋಗಿ ಕುಂತೀಯ ನಡಕ, ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ ನನ್ನ ನಿನ್ನ ನಡವರಕ. ಕೊಟ್ಟಾರ ನಿನ್ನ ಬಬಲೇಶ್ವರ ತಾಲೂಕು ಬಿಟ್ಟ ಹುಡುಕಾಡಿಕೊಂಡ ಬರಲೆಂಗ ನೀರು ಮೆತ್ತ, ನಿನ್ನ ಗಂಡ ಕೊಟ್ಟರು ನಿಂಗ ಬೇಕಾದ.
ಕುಡಿದ್ರ ಮನಿ ಹಾಳಾಕೈತಿ, ಕುಡಿಲಿಲ್ಲ ಅಂದ್ರೆ ದೇಶ ಹಾಳಾಕೈತಿ.
ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್.
ಇವತ್ತು 10 ಬಡ್ಡಿ ಹೋದ್ರೆ ಇವತ್ತು ನಾವು ಕುಡಿಯೋರ.
ಓಕೆ. ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ನೋಡಿದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ. ಸೊ ವಿಶೇಷವಾಗಿರುವಂತ ಒಂದು ಹಾಡು ನಮ್ಮ ಕಮಿಟಿಯ ಅಪ್ಪಣೆ ಮೇರೆಗೆ ಯಾವುದು ಹೇಳ್ರಿ ಶೇಖು ಸರ್, ಯಾವ ಹಾಡು ಬೇಕು ಹೇಳ್ಬಿಡ್ರಿ. ಕೊನೆಯದಾಗಿ ಕುಣಿಯಾಕ ಬೇಕೋ ಏನ್ ಅಥವಾ ಮನಸ್ಸಿಂದ ಹೃದಯ ಕೇಳ್ಕೊಂಡು ಮಲ್ಕೊಳಕ್ ಬೇಕೋ?
KPS ನ ನೂತನ ನಿರ್ದೇಶಕರು ಶೇಗುನ್ಸಿ 501 ರೂಪಾಯಿ, ಪ್ರಭುನಾಥ್ ತೋಟದ 501 ರೂಪಾಯಿ ಕೊಟ್ಟಿರ್ತಾರೆ. ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you sir, thank you. ಈಗ ಆಕ್ಚುಲಿ ಕಮಿಟಿಯ ಅಪೇಕ್ಷೆ ಮೇರೆಗೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಅನ್ನುವಂಥ ಹಾಡು ಕೊನೆಯದಾಗಿ ಡ್ಯಾನ್ಸ್ ಮಾಡಕ್ ಇಟ್ಟೀವಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಸಾಂಗ್ ಅನ್ನ, ಅದು ನಂಬಿದಗಳೇ ಏನು ಕರೆದಾಗ ಬರ್ತಿದ್ಯಲ್ಲ, ಅಲ್ಲ ಅಲ್ಲ ಅದು ಬೇಕಾ? ಆಯ್ತು, ಅದೊಂದು ಎರಡು ಗೀತೆ ಜೊತೆ ಕಾರ್ಯಕ್ರಮ ಹೋಗ್ತೀನಿ. ಲಾಸ್ಟಿಗೆ ಡ್ಯಾನ್ಸ್ ಹೊಡ್ಯಾಕತ್ರಿ ಎಲ್ಲರೂ, ಯಾಕಂದ್ರೆ ನಮ್ಮ ಮಠದ ಓಣಿಕ ಸಾಮ್ರಾಟ್, ನಿಜವಾಗ್ಲೂ ನಿಜವಾದ ಹೃದಯದ ಸಾಮ್ರಾಟರು ನೀವೆಲ್ಲ. ನಿಜವಾಗ್ಲೂ ಪ್ರಾರಂಭದಿಂದ ಹಿಡ್ಕೊಂಡು 3.5 ತಾಸು 4 ತಾಸು ಆದ್ರೂ ಹೆಂಗ ಕುಣಿತೀರಲ್ಲ, ಎಂಜಾಯ್ ಮಾಡ್ತೀರಿ. Hats off you, thank you. ಅದು ಕಲಾವಿದರಿಗೆ ಬೂಸ್ಟ್ ಇದ್ದಂಗೆ ನೀವೆಲ್ಲ, thank you ಅಂತ ಹೇಳ್ತಾ ಈಗ ಕೊನೆಯದಾಗಿ ಎರಡು ಹಾಡುಗಳು ನಮ್ಮ ಮಹಿಳೆಯರಿವೆ, ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳ ಜೊತೆ ಕಾರ್ಯಕ್ರಮ ಕ್ಲೋಸ್.
ಈಗ ನಂಬಿದಲ್ಲ ನಂಬಿದ ಗೆಳೆಯಗೆ ಕೈ ಕೊಟ್ಟು ಹೋದೆ ಅನ್ನುವಂಥ ಹಾಡು, ಬೊಂಬಟ್ ಬಸಣ್ಣ ಅವ್ರ ಹಾಡು. ಆಮೇಲೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಯಾರ ಜೊತೆ ಕಾರ್ಯಕ್ರಮ close. Okay, ready, back to back. ಕುಣ್ಯಾಕಂತೀರಿ ನೀವೆಲ್ಲ, ಫುಲ್ ಗಿಚ್ಚು ಕುಣ್ಯಾಕಂತೀರಿ.
ಕರ್ಕೊಂಡ ಬಾರೋ ನಮ್ಮ ಮಾಸ್ತರನ ಪೇಪರ ಬರಿಲಾಕ,
ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗ್ತಾರ ದನ ಕಾಯುದಕ, ದನ ಕಾಯುದಕ. ಹೌದು.